ಇರ್ಲಿ, ದೊಡ್ಡ ಫಂಕ್ಷನ್ ನಡೀಲಿ, ಯಾವುದೇ ಕಾರ್ಯಕ್ರಮ ನಡೀಲಿ, ನಾವು ಮಾತು ಬಿಟ್ಟರೆ ನಮ್ಮ ಪ್ರಾಣಿ ಅಂತ ತಿಳ್ಕೊಂಡು ನಿಮಗೆ ಮಾತೆಯರು ಅಂತ ಹೆಸರಿಟ್ಟಾರಂದ್ರೆ ಅದನ್ನು ಶತಸಿದ್ಧವಾಗಿ ಸಾಧಿಸಿ ಸಾಧಿಸಿ ತೋರಿಸುವಂತವ್ರೆ ನಮ್ಮ ಮಾತೆಯರು ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ದಯವಿಟ್ಟು ಯಾರು ಮಾತಾಡಬೇಡ್ರಿ. ನೀವು ಮಾತಾಡಿದ್ರೆ ಅಂದ್ರೆ ನಾ ಮೂರಕ್ಕೆ ಬಿಡ್ತೀನಿ, ನಿಮ್ಮ ಮೇಲೆ ಡಿಪೆಂಡ್. ಏನ್ ಮಾಡ್ಲಿ, ಬೇಗ ಬಿಡ್ಲ್ಯಾ ಲೇಟ್ ಆಗಿ ಬಿಡ್ಲ್ಯಾ? ಲೇಟ್ ಆಗಿ ಬಿಡ್ಲ, ಹಾಗಾದ್ರೆ ಮಾತಾಡ. ಬಂದಿರಿ ಅನ್ಸುತ್ತ, ಮ್ಯಾಲಿನೂ ಬಿಸಿ ಅದ, ಕೆಳಗುನು ಬಿಸಿ ಅದ, ನಿಮಗ ಮೈಯಾಗನು ಬಿಸಿ ಅದ, ಎಲ್ಲಾ ಕಡೆ ಬಿಸಿ ಬಿಸಿ ಬಿಸಿ. ಆದ್ರೆ ನೀವು ಇಲ್ಲಿ ಯಾಕೆ ಕುಳಿತೀರಿ ಅಂದ್ರೆ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಚನ ಕೇಳಬೇಕನ್ನುವಂತ ಖುಷಿ ಒಳಗೆ ನೀವು ಇಲ್ಲಿ ಕುಂತೀರಿ ಅನ್ನುವಂತ ಮಾತುಗಳನ್ನು ಹೇಳ್ತಾ ಎರಡೇ ಎರಡು ಮಾತುಗಳನ್ನು ಹೇಳ್ಬಿಡ್ತೇನೆ. ತಾಯಂದ್ರಿಗೆ ಉಡಿ ತುಂಬುವಂತ ಕಾರ್ಯಕ್ರಮ. ಯಾಕ ಈ ಭಾರತ ದೇಶ ಪಾವಿತ್ರ್ಯತೆಯಿಂದ ಕೂಡಿರುವಂತ ದೇಶ ಅಂತ ನಾವೆಲ್ಲಾ ಕಡೆ ಕೇಳ್ತೇವೆ. ಭಾರತ ದೇಶದೊಳಗ ಮಹಿಳೆಯರಿಗೆ ಬಹಳಷ್ಟು ಎತ್ತರ ಸ್ಥಾನವನ್ನು ಕೊಟ್ಟಿರುವಂತ ಈ ನಾಡು, ಈ ದೇಶ, ಈ ಪ್ರಪಂಚದೊಳಗೆ ಯಾವುದಾದ್ರೂ ಭೂಮಿ ಇತ್ತು ಅಂದ್ರೆ ಅದು ಭರತ ಭೂಮಿ ಅನ್ನುವಂತ ಮಾತುಗಳನ್ನ ತಾವೆಲ್ಲ ತಿಳ್ಕೊಳ್ಬೇಕು. ಯಾವ ದೇಶದೊಳಗೂ ಸಹಿತ ತಾಯಂದಿರಿಗೆ ಪೂಜನೀಯ ಸ್ಥಾನವನ್ನ ಕೊಟ್ಟಿಲ್ಲ. ಪೂಜನೀಯ ಸ್ಥಾನವನ್ನ ಕೊಟ್ಟಿರುವಂತ ದೇಶ ಅಂದ್ರೆ ಅದು ನಮ್ಮ ದೇಶ, ನಮ್ಮ ಭಾರತ ಅನ್ನುವಂತ ಮಾತನ್ನ ತಾವು ತಿಳ್ಕೊಳ್ಬೇಕು. ಯಾಕಂದ್ರೆ ತಾಯಂದ್ರಿಗೆ ಉಡಿ ತುಂಬುತ್ತಾರೆ ಹೊರತಾಗಿ ತಂದೆಯರಿಗೆ ಉಡಿ ತುಂಬುವಂತ ಪರಂಪರೆ ನಮ್ಮ ನಾಡಿನೊಳಗಿಲ್ಲ. ಯಾಕಿಲ್ಲ ಅಂದ್ರೆ ಹಡದ ತಾಯಿಯ ಹೊಟ್ಟಿ ತಣ್ಣಗೆ ಇದ್ರ ಇಡೀ ಜಗತ್ತು ತಣ್ಣಗೆ ಇರ್ತೈತಿ ಅನ್ನುವಂತ ಭಾವನೆಯೊಳಗ ಹೆತ್ತ ತಾಯಿಯ ಮಡಿಲನ್ನ ತುಂಬುವಂತ ಕಾರ್ಯಕ್ರಮವನ್ನು ಮಾಡ್ತಾರ, ಅದು ನಿಜವಾದ ಉಡಿ ತುಂಬುವಂತ ಕಾರ್ಯಕ್ರಮ ಅನ್ನುವಂಥದ್ದನ್ನ ನಾವೆಲ್ಲಾ ಕಡೆ ಕೇಳ್ಕೊಂತ ಬರ್ತೀವಿ. ಅದಕ್ಕ ಹನುಮಸಾಗರ ಪಟ್ಟಣದಲ್ಲಿ ಕರಿಸಿದ್ದೇಶ್ವರ ಮಠದೊಳಗ ನಮ್ಮೂರಿನ ತಾಯಂದ್ರಿಗೆ ಏನಾದ್ರೂ ಉಡಿ ತುಂಬಿದ್ದೆ ಕರೆ ಆದ್ರೆ ಅಜ್ಜ ಕರೆಸಿದ್ದ ಅಜ್ಜ ತಾಯಂದ್ರಿಗೆ ಹರಿಸಿದ್ರೆ ತಾಯಂದ್ರಿ ನಾಡಿಗೆ ಹರಿಸ್ತಾರೆ ಅನ್ನುವಂತ ಭಾವನೆಯೊಳಗ ಸುಮಾರು ಐದುನೂರು ಸಾವಿರ ಜನರಿಗೆ ಉಡಿ ತುಂಬುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತ ಶ್ರೇಷ್ಠ ಮಠ ಅಂದ್ರೆ ಅದು ಹನುಮಸಾಗರ ಕರಿಸಿದ್ದೇಶ್ವರ ಮಠ ಅನ್ನುವಂತ ಮಾತನ್ನ ತಾವು ತಿಳ್ಕೊಳ್ಬೇಕಾಗ್ತದೆ. ನಿಮಗೆಲ್ಲರಿಗೂ ಗೊತ್ತು, ಭಾರತ ದೇಶದ ರಾಜಧಾನಿ ಯಾವುದು ಅಂದ್ರೆ ನಿಮಗೆ ದೆಹಲಿಯ ದೆಹಲಿ ಅಂತ ನಾವು ಹೇಳ್ತೇವೆ. ಭಾರತ ದೇಶದ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಡೆಲ್ಲಿ ಅಂತ ನಾವು ಹೇಳ್ತೇವೆ. ಹಾಗೆ ಕರ್ನಾಟಕದ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಎಲ್ಲರೂ ಎಲೆ ತಟ್ಟಿಕೊಂಡು ಬಹಳ ಖುಷಿಯಿಂದ ಹುಮ್ಮಸ್ಸಿನಿಂದ ಬ- ಬೆಂಗಳೂರು ಅಂತ ಹೇಳ್ತಾರೆ. ಹಂಗ ಕರಿಸಿದ್ದೇಶ್ವರ ಮಠದ ಮೂಲ ಕರ್ತೃ ಆಗಿರುವಂತ ಗುರುಮಹಾಂತೇಶ್ವರರು ನಿರ್ಮಿಸಿರುವಂತ ಕುದುರೆಮೋತಿ ಮಠದ ಧಾರ್ಮಿಕ ರಾಜಧಾನಿ ಯಾವುದು ಅಂದ್ರೆ ಅದು ನಮ್ಮ ಹೆಮ್ಮೆಯ ಊರು ಅಂದ್ರ ಅದು ಹನುಮಸಾಗರ ಅನ್ನುವಂತ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ತಾವು ಹೇಳ್ತೀರಿ ಅನ್ನುವಂಥದ್ದನ್ನ ನಾನು ಇಷ್ಟ ಇಚ್ಛಾಪಟ್ಟು ಹೇಳ್ತೇನೆ. ಯಾಕಂದ್ರೆ ಹನುಮಸಾಗರದ ಭಕ್ತರು ಬಹಳಷ್ಟು ವಿಶೇಷವಾಗಿರುವಂತ ಮನೋಭಾವವುಳ್ಳಂತ ಭಕ್ತರು ಅನ್ನೋದು ಗೊತ್ತಾಗ್ತದೆ. ಅದಕ್ಕ ಇಂಥ ಕಾರ್ಯಕ್ರಮವನ್ನ ಅದು ನೀವು ಶುಕ್ರವಾರಕ್ಕೊಮ್ಮೆ, ಮಂಗಳವಾರಕ್ಕೊಮ್ಮೆ ಶುಕ್ರಗೌರಿ ಮಂಗಳಗೌರಿ ಪೂಜೆ ಮಾಡಿದಂತ ಸಂದರ್ಭದಲ್ಲಿ ಮನೆಯೊಳಗ ಐದು ಮಂದಿನೋ, ಬಹಳ ಶ್ರೀಮಂತರಿದ್ರ ಹನ್ನೊಂದು ಮಂದಿನೋ ಕರೆಸಿ ಉಡಿ ತುಂಬುವಂತ ಕಾರ್ಯಕ್ರಮ ಮಾಡ್ತೀರಿ. ಅದು ವಿಶೇಷ ಅಲ್ಲ. ಯಾವುದು ವಿಶೇಷ ಅಂದ್ರೆ ತಾವು ತಿಳ್ಕೊಳ್ಬೇಕು. ಈ ನಾಡಿನೊಳಗ ವಿಷ ಕೊಟ್ಟವರದಾರ, ಕಲ್ಲು ಹೊಡೆದವರದಾರ, ಮಳಿ ಬಡದವರದಾರ ಈ ದೇಶಕ್ಕಾಗಿ ಈ ನಾಡಿಗಾಗಿ ದುಡ್ದವ್ರಿಗೆ. ಅದಕ್ಕೆ ನಾನು ಹೇಳ್ತಿರ್ತೀನಿ, ಯಾವ ಗಳಿಗೆ ಅಂದ್ರೆ ಸಾಕ್ರೆಟಿಸ್ಸನಿಗೆ ವಿಷ ಕುಡಿಸಿದ ಗಳಿಗೆ ಅದು ಸುವರ್ಣದ ಗಳಿಗೆ ಅಲ್ಲ. ಸಾಕ್ರೆಟಿಸ್ಸನಿಗೆ ವಿಷ ಕುಡಿಸಿದ ಗಳಿಗೆ ಅದು ಸುವರ್ಣದ ಗಳಿಗೆ ಅಲ್ಲ. ಈ ಪೈಗಂಬರನಿಗೆ ಕಲ್ಲು ಹೊಡೆದ ಗಳಿಗೆ ಅದು ಸುವರ್ಣದ ಗಳಿಗೆ ಅಲ್ಲ. ಯೇಸು ಕ್ರಿಸ್ತನಿಗೆ ಮಳೆ ಬಡಿದ ಗಳಿಗೆ ಅದು ಸುವರ್ಣದ ಗಳಿಗೆ ಅಲ್ಲ. ಯಾವುದು ಸುವರ್ಣದ ಗಳಿಗೆ ಅಂದ್ರೆ ಬುದ್ಧ ಮನೆ ಬಿಟ್ಟ ಗಳಿಗೆ ಅದು ಸುವರ್ಣದ ಗಳಿಗೆ ಅಲ್ಲ. ಯಾವುದು ಸುವರ್ಣದ ಗಳಿಗೆ ಅಂದ್ರೆ ಹನುಮಸಾಗರ ಪಟ್ಟಣದೊಳಗ ಕರ್ಸಿದ್ದಜ್ಜನ ಜಾತ್ರೆಯ ನಿಮಿತ್ತವಾಗಿ ತಾಯಂದ್ರಿಗೆ ಉಡಿ ತುಂಬುವಂತ ಕಾರ್ಯಕ್ರಮವನ್ನ ಜಗದ್ಗುರು ಮಹಾಸನ್ನಿಧಿಯವರ ಸಮ್ಮುಖದೊಳಗೆ ಏನು ನಡೆದು ಬಂದದಲ್ಲ, ಇದು ಗಳಿಗೆ, ಇದು ಶುಭ ಗಳಿಗೆ, ಇದು ಸುವರ್ಣದ ಅಕ್ಷರದಲ್ಲಿ ಬರೆದಿಡುವಂತ ಗಳಿಗೆ ಅನ್ನುವಂತ ಮಾತನ್ನ ತಾವೆಲ್ಲ ನೆನಪಿಟ್ಕೊಳ್ಬೇಕು. ಅದಕ್ಕಾಗಿ ಎಲ್ಲೋ ಉಡಿ ತುಂಬಿಸಿಕೊಳ್ಳುವ ಬದಲು ಜಗದ್ಗುರು ಮಹಾಸನ್ನಿಧಿಯವರ ಸಮ್ಮುಖದೊಳಗೆ ಉಡಿ ತುಂಬಿಸುವಂತ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ ಅಂದ್ರೆ ಅದು ನಿಮ್ಮೆಲ್ಲರ ಪುಣ್ಯ ಅನ್ನುವಂತ ಮಾತು. ಯಾಕಂದ್ರೆ ಯಾವ ತಾಯಂದ್ರಿಗೆ ಸಂಕಲ್ಪ ಮಾಡಿಕೊಂಡು ಉಡಿ ತುಂಬಿಸಿಕೊಂಡ್ರೆ ನೂರು ಆ ವರ್ಷ ತುಂಬೋದ್ರೊಳಗ ಎಲ್ಲ ಕಷ್ಟಗಳು ಪರಿಹಾರ ಆಗ್ತವೆ ಅನ್ನುವಂತ ಮಾತನ್ನ. ಅದಕ್ಕ ನಮ್ಮ ಹನುಮಸಾಗರ ತಾಯಂದ್ರು ಬಹಳ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಮಾತ ಒಂದು ಮಾತು ಹೇಳೋದಂದ್ರೆ ತಾಯಿ ಆರಾಮಿದ್ರ ಜಗತ್ತು ಆರಾಮಿರ್ತೈತಿ ಅನ್ನುವಂತ ಮಾತನ್ನ. ಅದಕ್ಕ ತಾಯಂದ್ರಿಗೆ ಉಡಿ ತುಂಬ್ತಾರ. ಈ ಭೂಮಿಯ ಮೇಲೆ ಯಾವುದನ್ನಾದ್ರೂ ನೋಡಿ, ಭೂಮಿಗೆ ಭೂಮಿ ತಾಯಿ ಅಂತಾನೆ ಕರೀತಾರೆ, ತಾಯಿ ಹೆಸರೇ ಇಡ್ತಾರೆ. ಗಂಗಾ ನದಿಗಳಿಗೂ ಸಹಿತ ಹೆಣ್ಣು ಮಕ್ಕಳ ಹೆಸರು, ಭೂಮಿಗೂ ಸಹಿತ ಹೆಣ್ಣು ಮಗುವಿನ ಹೆಸರು, ಉಣ್ಣುವಂತ ಅನ್ನಕ್ಕೂ ಸಹಿತ ಅನ್ನಪೂರ್ಣೇಶ್ವರಿ ಅನ್ನಪೂರ್ಣೇಶ್ವರಿ ಅನ್ನುವಂತ ಹೆಸರಿಡ್ತಾರ. ಹಾಗಾದ್ರೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದು ನಮ್ಮ ನಾಡು ಅದು ತಾಯಂದ್ರಿಗೆ ಅನ್ನುವಂತ ಮಾತನ್ನ ತಾಯಂದ್ರಿಗೆ ಕೊಟ್ಟಿದ್ದಾರಂದ್ರೆ ತಾಯಂದ್ರು ಒಂದು ನೆನಪಿಟ್ಕೊಳ್ಬೇಕು. ಬಹಳ ಮಂದಿ ತಾಯಂದ್ರು ವಿಚಾರ ಮಾಡಬೇಕು. ನಿಮ್ಮ ಉಡಿ ತುಂಬಿಸ್ತಾರ, ನಿಮ್ಮ ಉಡಿಗೆ ಉಡಿ ತುಂಬ್ತಾ ಇದಾರಂದ್ರೆ ನೀವು ನೆನಪಿಟ್ಕೊಳ್ಬೇಕು, ಈ ಜಗತ್ತಿನ ದಾರ ನಿಮ್ಮ ಮೇಲಿದೆ. ಈ ಎಲ್ಲ ಮಕ್ಕಳನ್ನು ಉದ್ಧಾರ ಮಾಡುವಂತ, ಜಗತ್ತನ್ನ ರಕ್ಷಣೆ ಮಾಡುವಂತ ಕಾರ್ಯಕ್ರಮವನ್ನ ತಾಯಂದ್ರು ಮಾಡಬೇಕು. ಯಾಕಂದ್ರೆ ತಾಯಿ ಹೇಳಿದ ಮಾತನ್ನ ಮೀರಿ ನಡೆಯುವಂತ ಮಕ್ಕಳು ಈ ಭೂಮಿ ಮೇಲಿಲ್ಲ, ಈ ಭೂಮಿ ಮೇಲಿಲ್ಲ. ಅದಕ್ಕೆ ತಾಯಿ ಮನಸ್ಸು ಮಾಡಿದ್ರೆ ಬೇಕಾದನ್ನ ಸಾಧಿಸಬಹುದು ಅನ್ನುವಂತ ಮಾತುಗಳನ್ನು ನಾವು ಕೇಳ್ತೇವೆ. ದಯವಿಟ್ಟು ಮೊಬೈಲ್ ಯುಗ, ಆ ಮೊಬೈಲ್ ಅನ್ನ ಬಿಟ್ಟು ಹಾಕಿ ಮಕ್ಕಳನ್ನ ಸರಿ ಮಾರ್ಗದತ್ತ ಕರ್ಕೊಂಡು ಹೋಗ್ಬೇಕನ್ನುವುದಕ್ಕಾಗಿ ಹನುಮಸಾಗರ ಪಟ್ಟಣದೊಳಗ ತಾಯಂದ್ರು ಉಡಿ ತುಂಬುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಏನ ಏನ ಅಡ್ಡಾಡ್ತೀರಪ್ಪ?
ಒಮ್ಮೆ ತುಂಬಾ ಗರ್ಭಿಣಿಯಾಗಿದ್ಲು ಒಬ್ಬ ಹೆಣ್ಮಗಳು. ಆಕಿನ ತಗೊಂಡು ಹೋಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ರು.
ನೋಡಕ್ ಅಡ್ಡಾಡಬಾರ್ದು.
ಇಲ್ಲ, ಆ ಮಂದಿ ತರ್ಸಕ್ ಹೋಗಿದ್ವಿ.
ಆಕಿನ ಸಿಸರಿನ್ ಮಾಡಿದ್ರು. ಸಿಸರಿನ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಪ್ರಜ್ಞೆ ಬಂತ ಹೆಣ್ಮಗಳಿಗೆ.
ಮಂದಿಗೆ ಜಾಗ ಇಲ್ಲ, ಹೊರಗೆ ಮಂದಿ ಎದಕ್ಕೆ ಬಂದು ಅತ್ತೆ ಮಾಡಿ ಲೈನ್ ಕೊಡ್ತಾರೆ.
ಮೊದ್ಲಾಗ ಮಾಡ್ಬೇಕು ಅದು.
ಪ್ರಜ್ಞೆ ಪ್ರಜ್ಞೆ ಬಂದ ಮೇಲೆ ಎದ್ಲು, ಆ
ಇವರು ಸರಿ.
ಮೊದ್ಲಾಗ ಮಾಡಿ ನೋಡಿದ್ರೆ ಬರೋಬರಿ ಅದು.
ಕಡೆ ಈ ಕಡೆ ನೋಡಾಕತ್ತಿದ್ಲು, ಹುಡುಕ್ಯಾಡಕತ್ತಿದ್ಲು. ಡಾಕ್ಟರ್ಸ್ ಅಂದ್ರು, ನರ್ಸ್ಗಳಂದ್ರು, ಏನು ಹುಡುಕ್ಯಾಡತ್ತೀಯಮ್ಮ, ಕೂಸು
ಅಲ್ಲಿ ತಾನು ಸಾವ್ಕಾರ ನಾವು ಹತ್ತು ಸಾವಿರ ಕುಂತ್ರೆ ನಮಗೆಲ್ಲಿ ಅನ್ನಕತ್ತ ಇಲ್ಲಿ.
ಎಲ್ಲಿ ಅದಕ್ಕೆ ಏನ ಹಚ್ಚಿಲ್ಲ ಇದಕ್ಕೆ ನಾವು.
ಹುಡುಕ್ಯಾಡಕತ್ತೇನೋ ಅಂತ ತಿಳ್ಕೊಂಡು ಆ ಹೆಣ್ಮಗಳನ್ನು ಕೇಳಿದ್ರೆ ಆಕೆ ಅಂದಂತ, ಕೂಸಲ್ರಿ ಸರ, ನನ್ನ ಮೊಬೈಲ್ ಇಟ್ಟಿದ್ದೆ, ಎಲ್ಲಿ ಐತರ ಹುಡುಕ್ಯಾಡಕತ್ತೀನಿ ಅಂದ್ಲಂತ. ಹೇಳುವ ತಾತ್ಪರ್ಯ ಅಂದ್ರೆ, ಹೆತ್ತ ಮಗುವನ್ನ ಬಿಟ್ಟು ಮೊಬೈಲ್ ಬಗ್ಗೆ ಯೋಚನೆ ಮಾಡುವಂತ ತಾಯಂದ್ರೆ, ನಮ್ಮ ಸಂಸ್ಕೃತಿಯನ್ನು ಉಳಿಸುವಂತ ಕಾರ್ಯ, ನಮ್ಮ ಧರ್ಮವನ್ನ ಬೆಳಗಿಸುವಂತ ಕಾರ್ಯ ಅದು ನಿಮ್ಮ ಕೈಯೊಳಗದ. ಅದಕ್ಕೆ ನೀವು ಆರಾಮಿದ್ದು ಈ ನಾಡನ್ನ ಕಟ್ಟುವಂತ ಕೆಲಸವನ್ನ ತಾಯಂದ್ರು ಮಾಡ್ಬೇಕನ್ನುವುದಕ್ಕಾಗಿ ನಾನು ಒಂದು ಮಾತು ಹೇಳ್ತೀನಿ.
ಯಪ್ಪ ಮನೆ.
ಅನ್ನ ಕೊಟ್ಟ ರೈತನಿಗೆ ಒಂದು ಸಲಾಮ್ ಇರಲಿ ನಮ್ಮದು. ದೇಶವನ್ನ ಕಾಯುವಂತ, ಗಡಿಯನ್ನ ಕಾಯುವಂತ ಸೈನಿಕರಿಗೊಂದು ನಮ್ಮ ಸಲಾಮ್ ಇರಲಿ. ನನ್ನ ಸಲಾಮ್ ಯಾರಿಗೆ ಅಂದ್ರೆ ಹನುಮಸಾಗರದ ತಾಯಂದ್ರಿಗೆ ನಂದೊಂದು ಸಲಾಮ್. ಯಾವುದಕ್ಕಾಗಿ ಅಂದ್ರೆ ಮೊಬೈಲ್ ಅನ್ನ ತ್ಯಜಿಸಿ ನಮ್ಮ ಧರ್ಮ ಸಂಸ್ಕೃತಿಯನ್ನು ಉಳಿಸಿಕೊಂಡು ಹೋಗುವುದಕ್ಕಾಗಿ ನೀವು ಹಗಲಿರುಳು ದುಡೀರಿ ಅನ್ನುವಂತ ಮಾತುಗಳನ್ನು ಹೇಳ್ತೇನೆ. ಎಷ್ಟರ ಹೇಳ್ರಿ ಅಜ್ಜರ, ನಮ್ಗೆ ಇಷ್ಟ ಇಷ್ಟ. ಒಮ್ಮೆ ಒಬ್ಬವ ಬಿಸಿಲು ಸಂದರ್ಭ, ಬೇಸಿಗೆ ಸಂದರ್ಭದೊಳಗೆ ಜ್ವಾಳ ಕೊಯ್ಯಾಕ ಹೋಗಿದ್ ಹೊಲಕ್ಕ. ಜ್ವಾಳ ಕೊಯ್ಯಾಕ ಹೋದಂತ ಸಂದರ್ಭದೊಳಗ ಜ್ವಾಳ ಕೋದ, ಹನ್ನೆರಡು ಗಂಟೆ ಮಟ್ಟ ಜ್ವಾಳ ಕೋದು ಕುಡುಗೋಲು ಹೊಲದಾಗಿಟ್ಟು ಮನೆಗೆ ಬಂದು ಊಟ ಮಾಡಿ ಮತ್ತೆ ಎರಡು ಎರಡೂವರೆ ಸುಮಾರು ಹೊಲಕ್ಕೆ ಹೋದ. ಹೊಲಕ್ಕೆ ಹೋದ ಮೇಲೆ ಹೋಗಿ ತೆನಿ ಕೊಯ್ಯುವುದಕ್ಕಾಗಿ ಬಳಸಿರುವಂತ ಕುಡುಗೋಲನ್ನು ಮುಟ್ಟುತ್ತಾನ. ಆ ಕುಡುಗೋಲು ಬಹಳ ಸುಡಾಕತ್ತಿತ್ತು. ಯಾಕಂದ್ರೆ ಬಿಸಿಲಾಗಿತ್ತಲ್ಲ, ಅದಕ್ಕೆ ಸುಡಾಕತ್ತಿತ್ತು. ಅವ ಅನ್ಕೊಂಡ, ಕುಡುಗೋಲಿಗೆ ಜ್ವರ ಬಂದವ, ಇದನ್ನ ತಗೊಂಡು ಡಾಕ್ಟ್ರಿಗೆ ಒಯ್ಯಬೇಕು ಅಂತ ಆ ಕುಡುಗೋಲು ತಗೊಂಡು ಹಗೂರ್ಕ ದವಾಖಾನಿಗೆ ಬಂದ. ದವಾಖಾನಿಗೆ ಬಂದ ದವಾಖಾನಿಯೊಳಗ ಆ ಡಾಕ್ಟ್ರಿಗೆ ಭೇಟಿಯಾದ. ಡಾಕ್ಟ್ರ, ನನ್ನ ಕುಡುಗೋಲಿಗೆ ಜ್ವರ ಬಂದವು, ಸ್ವಲ್ಪ ಇಂಜೆಕ್ಷನ್ ಮಾಡಿ ಆ ಜ್ವರ ಕಡಿಮೆ ಮಾಡ್ರಿ ಅಂತ. ಡಾಕ್ಟರ್ ಕೈಯ ಕೊಟ್ಟ ಕುಡುಗೋಲು ನೋಡಿದ. ಕುಡುಗೋಲು ಎಲ್ಲಿ ತಿಟ್ಟತನ ಬಿಸಿಲಾಗಿತ್ತು ಹೊಲದಾಗ, ತೆನಿ ಕೊಯ್ಯಕ್ ಹೋಗಿದ್ದೆ, ಅಲ್ಲೇ ಬಿಟ್ಟು ಬಂದಿದ್ದೆ. ಆದ್ರೆ ಅವನಿಗೆ ಪ್ರಜ್ಞೆ ಇದ್ದಿಲ್ಲ, ಬಿಸಿಲಿಗೆ ಕುಡುಗೋಲು ಕಾದಿದೆ ಅನ್ನೋದು ಗೊತ್ತಿಲ್ಲ. ಜ್ವರ ಬಂದವ ಅನ್ಕೊಂಡ. ಡಾಕ್ಟರ್ಗೆ ಬಹಳ ತೆಲಿಗೆಡ್ತು, ಏನ್ ಮಾಡ್ಬೇಕು, ನಾವು ಕಳಿಸ್ಬೇಕಲ್ಲ ಅನ್ಕೊಂಡವನ ಏನ್ ಮಾಡಿದಂದ್ರ ಕುಡುಗೋಲನ್ನ ಅಲ್ಲೇ ಇಟ್ಟ. ಒಳಗ್ ಹೋಗಿ ಒಂದು ಬಕೆಟ್ನ್ಯಾಗ ನೀರ್ ತಗೊಂಡ್ ಬಂದ. ತಗೊಂಡು ಬಂದು ಸ್ವಲ್ಪ ಹೊತ್ತೊಳಗೆ ಕುಡುಗೋಲು ಅದ್ರ ಎತ್ತಿ ಹೊರಗೆ ತೆಗೆದು ಕುಡುಗೋಲು ಅವನ ಕೈಯಾಗ ಕೊಟ್ಟ.
ಡಾಕ್ಟರ್ ಕೇಳಿದ, ಕುಡುಗೋಲು ಈಗ ಹೆಂಗೈತಿ ಅಂದ. ಆ ಡಾಕ್ಟರ್ ಈಗ ತಣ್ಣಗಾಗ್ಯದ್ರಿ, ಜ್ವರ ಕಡಿಮೆ ಆಗ್ಯದ ಅಂದವ. ಅಂದ ಮೇಲೆ ಡಾಕ್ಟರ್ ಕೇಳ್ತಾನ ಮತ್ತವ, ಮತ್ತ ಡಾಕ್ಟರ್ ಗುಳಿಗೆ ಎಣ್ಣೆ ಏನಾರ ಕೊಡ್ತೀರೇನೋ ಅಂದ. ಅವಾಗ ಅವ ಅಂದ, ಇವನು ಮೊದಲು ಹೊರಗೆ ಹಾಕ್ಬೇಕನ್ನೋದಕ್ಕಾಗಿ ಡಾಕ್ಟರ್ ಅಂದ, ಇದಕ್ಕೆ ಗುಳಿಗಿನೂ ಇಲ್ಲ ಎಣ್ಣೆನೂ ಇಲ್ಲ, ಜ್ವರ ಬಂದಾಗ ಇಟ್ಟು ಮಾಡಿದ್ರೆ ಸಾಕು ಆರಾಮಕ್ಕೈತಿ ಅಂದ. ಅಂದ ಮೇಲೆ ಸೀದಾ ಕುಡುಗೋಲು ತಗೊಂಡು ಮನೆಗೆ ಬಂದ. ಮನೆಗೆ ಬರೋದ್ರೊಳಗಾಗಿ ಮನ್ಯಾಗ ಒಬ್ಬ ಮುದುಕಿಗೆ ಜ್ವರ ಬಂದಿತ್ತು. ಜ್ವರ ಬಂದಿದ್ದು, ಜ್ವರ ಬರೋದು ಅಷ್ಟ ತಡ ಅವ ಅನ್ಕೊಂಡ, ನನ್ನ ಕುಡುಗೋಲಿಗೆ ಜ್ವರ ಬಂದಾಗ ಬಕೆಟ್ನೊಳಗ ನೀರಾಗೈತಿ ಹಿಂಗ ಕಡೆಗೆ ಒಂದು ಸ್ವಲ್ಪ ಹೊತ್ತು ಬಿಟ್ಟ ಜ್ವರ ಹೋಗಿದ್ ಬಂದ್ರ ಏನಿದು ಗುಳಿಗೆ ಕೊಡೋದು ಬೇಡ, ಎಣ್ಣೆ ಕೊಡೋದು ಬೇಡ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು ಬೇಡ ಅಂತ ಅನ್ಕೊಂಡು ಅವನ ಮನೆ ಮುಂದೊಂದು ಬಾವಿತ್ತು. ಆ ಮುಡಿ ಮುದುಕಿಗೆ ನಡಕ ಹಗ್ಗ ಕಟ್ಟಿದ, ಬಾವ್ಯಾಗ ಎರಡ್ ಮೂರ್ ಸಲ ಎತ್ತೆತ್ತಿ ಎತ್ತೆತ್ತಿ ತೆಗೆದ. ಹೊರಗೆ ತೆಗೆದ ತಕ್ಷಣ ಜ್ವರ ಹೋಗಿದ್ದಿಲ್ಲ, ತಣ್ಣಗಾಗಿ ಅಲ್ಲೇ ಶಟ್ಟ ಹೋಗಿತ್ತದು ಮುದುಕಿ. ಹೇಳುವ ತಾತ್ಪರ್ಯ ಅಂದ್ರ ನಾವು ಎಷ್ಟು ಏನ್ ಹೇಳಿದ್ರು ಸಹಿತ ಕುಡುಗೋಲನ್ನ ಜ್ವರ ಬಂದವಂತ ಕೇಳಿ ಹೋಗಿರುವಂತ ಮನುಷ್ಯರ ಮನಸ್ಸು ನಮ್ಮದಾಗಿ ಬಿಟ್ಟಿದೆ. ನಾವು ನೆನಪಿಟ್ಕೊಳ್ಬೇಕು. ಅಂತ ಅಜ್ಞಾನದ ಭಾವನೆಯೊಳಗೆ ಬದುಕೋದ್ಕಿಂತ ಜಗದ್ಗುರು ಮಹಾಸನ್ನಿಧಿಯವರ ಸಮ್ಮುಖದೊಳಗ ಒಂದು ಪ್ರತಿಜ್ಞೆ ಮಾಡಿದ್ದಾಯಂದ್ರೆ, ಇನ್ನು ಮಕ್ಕಳ ಇನ್ನು ಮೇಲೆ ನಮ್ಮ ಮಕ್ಕಳಿಗೆ ನಾವೇ ಮಾರ್ಗದರ್ಶಕರಾಗಿ ನಮ್ಮ ಮಕ್ಕಳ ಭವಿಷ್ಯವನ್ನ, ನಮ್ಮ ಮಕ್ಕಳ ಬದುಕನ್ನ ಕಟ್ಟುವುದಕ್ಕಾಗಿ ನಾವು ದಿನನಿತ್ಯ ದುಡಿತೀವಿ ಅನ್ನುವಂತ ಭಾವನೆಯೊಳಗೆ ಏನಾದ್ರೂ ನೀವು ದುಡಿದ್ರೆ ನಮ್ಮ ನಾಡು ಸಮೃದ್ಧ ನಾಡಾಗ್ತದೆ, ನಮ್ಮ ನಾಡು ಸುಖಿ ರಾಜ್ಯವಾಗಿ ಹೋಗ್ತದೆ ಅನ್ನುವಂತ ಮಾತುಗಳನ್ನ ತಾವು ನೆನಪಿಟ್ಕೊಳ್ಬೇಕು. ಹಾಗಾಗಿ ತಮಗೆ ಹೇಳೋದು ಒಂದೇ ಮಾತು, ಈ ಸುಂದರವಾದ ಗಳಿಗೆಯೊಳಗ ತಾವೆಲ್ಲ ಏನು ಈ ಉಡಿ ತುಂಬುವಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ಕರಿಸಿದ್ದಜ್ಜನ ಇತಿಹಾಸವನ್ನ ಒಂದು ದಿನ ಹೇಳಿದ್ರೆ ಸಾಲದು, ಸಾಲದು, ತಿಂಗಳ ಹೇಳಿದ್ರೆ ಸಾಲದು. ಹಾಗಾಗಿ ಬಹಳ ಪವಾಡ ಪುರುಷರಾಗಿ ಹೋಗಿರುವಂತ ಮಠ ಅಂದ್ರೆ ನಮ್ಮ ಅದು ಕುದುರೆಮೋತಿಯ ಮೈಸೂರು ಸಂಸ್ಥಾನ ಮಠದ ಹಲವಾರು ಪೀಠಾಧಿಪತಿಗಳು ಇಲ್ಲೇ ಹನುಮನಾಡಿನೊಳಗ ದೊಡ್ಡ ದೊಡ್ಡ ಪವಾಡಗಳನ್ನು ಮಾಡಿ ಹೋಗಿದ್ದಾರೆ. ಅನ್ನವನ್ನು ನೀಡಿರುವಂತ ಮಠ, ಬಡ ಬಡವರಿಗೆ ಕಾಮಧೇನಾದಂತ ಮಠ, ಬಂದಂತ ಭಕ್ತರ ನೋವನ್ನ ಕಳೆದು ಅವರಿಗೆ ಧೈರ್ಯವನ್ನ ತುಂಬಿ ಕಳಿಸಿರುವಂತ ಮಠ ಯಾವ್ದಾದ್ರು ಇದ್ರೆ ಅದು ನಮ್ಮ ಕರಿಸಿದ್ದೇಶ್ವರ ಮಠ ಅನ್ನುವಂತ ಮಾತನ್ನ ತಾವು ತಿಳ್ಕೊಳ್ಬೇಕು. ಈ ಇತಿಹಾಸದೊಳಗ ಎಲ್ಲಾ ಕಡೆ ಬನ್ನಿಯ ಗಿಡಗಳದಾವ, ಎಲ್ಲಾ ಕಡೆ ಪತ್ರಿಯ ಗಿಡಗಳದಾವ. ನಾವು ಕಣ್ಣಾರೆ ಕಂಡೇವೆ, ಪತ್ರಿಯ ಗಿಡಗಳು ಬಾಡಿ ಹೋಗುವಂತದ್ದನ್ನ ನಾವು ನೋಡಿದ್ದೇವೆ. ಆದ್ರೆ ಕರಿಸಿದ್ದೇಶ್ವರ ಮಠದಲ್ಲಿ ಹನುಮಸಾಗರ ಪಟ್ಟಣದಲ್ಲಿರುವಂತಹ ಜೋಡು ಪತ್ರಿ ಗಿಡ ಇತಿಹಾಸದಲ್ಲಿ ಕರಗಿಲ್ಲ ಅಂದ್ರೆ ನೀವು ತಿಳ್ಕೊಳ್ಬೇಕು, ಇತಿಹಾಸದೊಳಗೆ ಕರಗಿಲ್ಲ ಅಂದ್ರೆ ಆದ್ರೆ ಕರಿಸಿದ್ದಜ್ಜ ಜೀವಂತವಾಗಿ ನಮ್ಮೂರೊಳಗ ಅದಾನ ಅನ್ನುವಂಥ ಭಾವ ನಿಮ್ಮಲ್ಲಿ ಬಂದ್ರೆ ಮಾತ್ರ ಕರೆಸಿದ್ದ ಅಜ್ಜ ಕರೆ ಕರೆ ಸಿದ್ಧನಾಗಿ ನಿಮ್ಮ ಬದುಕಿಗೆ ಬೆಳಕನ್ನು ಕೊಡ್ತಾರ. ಅವರ ತದ್ರೂಪವಾಗಿ ಅವರ ರೂಪವಾಗಿ ನಮ್ಮ ಕಣ್ಣು ಮುಂದೆ ಕುಳಿತಿರುವಂತವ್ರಂದ್ರೆ ಜಗದ್ಗುರು ಮಹಾಸನ್ನಿಧಿಯವರು. ಇವರ ಮಾರ್ಗದರ್ಶನದೊಳಗೆ ಬದುಕಿದ್ದೆ ಕರೆ ಆದ್ರೆ ತಾವೆಲ್ಲ ನೆನಪಿಟ್ಕೊಳ್ಬೇಕು, ಜಗದ್ಗುರು ಮಹಾಸನ್ನಿಧಿಯವರು ಸಾಮಾನ್ಯರಲ್ಲ. ನೀವೆಲ್ಲ ಅನ್ಕೊಂಡಿರಿ ನಮ್ಮ ಅಜ್ಜರ್ ಹಂಗದಾರ, ನಮ್ಮ ಅಜ್ಜರ್ ಹಿಂಗದಾರ ಅನ್ನುವಂತ ಭಾವ ನಿಮ್ಮೊಳಗದ. ನಿಮಗೆ ಹೇಳಾಕತ್ತೀನಿ, ನಿಶ್ಚಳವಾದ ನಾನು ಮನಪೂರ್ವಕವಾಗಿ ಒಂದು ಮಾತು ಹೇಳಕತ್ತೀನಿ. ಕರಿಸಿದ್ದೇಶ್ವರ ಮಠದ ಕರಿಸಿದ್ದ ಶಿವಯೋಗಿಗಳಷ್ಟೇ ತಪಶಕ್ತಿ ವಾಕ್ಪುರುಷರಿಂದ ಕೂಡಿರುವಂತ ಪೂಜ್ಯರಂದ್ರೆ ಜಗದ್ಗುರು ಮಹಾಸನ್ನಿಧಿಯವರು ಅನ್ನುವಂಥದ್ದು ನೀವು ನೆನಪಿಟ್ಕೊಳ್ಬೇಕು, ನೆನಪಿಟ್ಕೊಳ್ಬೇಕು. ಗುಡೂರಿನೊಳಗೆ ಒಂದು ಇತಿಹಾಸ ಹೇಳ್ತೀನಿ ನಿಮಗ. ಜಗದ್ಗುರು ಮಹಾಸನ್ನಿಧಿಯವರ ಆಪ್ತ ಪರಮ ಭಕ್ತ ಗುಡು ಗುಡೂರಿನೊಳಗೆ ಇರುವಂತ ಸಂದರ್ಭದೊಳಗ ಆತನಿಗೆ ಅನಾರೋಗ್ಯದಿಂದ ಬಳಲುವಾಗ ಬಾಗಲಕೋಟೆ ಆಸ್ಪತ್ರೆಗೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಬಾಗಲಕೋಟೆಯಲ್ಲಿರುವಂತ ಡಾಕ್ಟರ್ ಏನ್ ಹೇಳ್ತಾರಂದ್ರೆ, ಈತನ ಕತಿ ಮುಗಿದದ, ಈತನಿಗೆ ಬದುಕಕ್ಕಾಗೋದಿಲ್ಲ, ಈತನೇನು ಸತ್ತು ಹೋಗ್ತಾರ ಅಂತ ತಿಳ್ಕೊಂಡು ಡಾಕ್ಟರ್ ಹೇಳಿ ಕಳಿಸಿದ ಮೇಲೆ ಅವಾಗ ಗುಡೂರಿನಲ್ಲಿರುವಂತ ಸದ್ಭಕ್ತರು ಫೋನ್ ಮಾಡ್ತಾರೆ ಜಗದ್ಗುರು ಮಹಾಸನ್ನಿಧಿಯವರಿಗೆ, ಬುದ್ಧಿ ಹಿಂಗಾಗ್ಯದ, ಆಪ್ತ ಮಠದ ಪರಮ ಭಕ್ತನಿಗಾದ ನೋವು. ಅವಾಗ ಅಜ್ಜರ ಮುಂದೆ ಹೇಳಿಕೊಂಡಾಗ ಪರಮ ಪೂಜ್ಯರು ಅಲ್ಲಿಗೆ ದಯಮಾಡಿಸಿ ಹೋಗಿ ಆತನಿಗೆ ಭಸ್ಮವನ್ನು ಧಾರಣ ಮಾಡಿ ಹಸ್ತವನ್ನ ಮಸ್ತಕದ ಮೇಲಿಟ್ಟು ಆಶೀರ್ವಾದ ಮಾಡಿ ಬರ್ತಾರೆ. ಸತ್ತು ಹೋಗುವಂತ ಮನುಷ್ಯನಿಗೆ ಮರುಜೀವವನ್ನು ನೀಡಿರುವಂತ ಪೂಜ್ಯರಂದ್ರೆ ಈ ವೇದಿಕೆಯ ಮೇಲೆ ಕುಳಿತಿರುವಂತ ಜಗದ್ಗುರು ಮಹಾಸನ್ನಿಧಿಯವರು. ನಿಮಗೆಲ್ಲ ಅನಿಸಬಹುದು ನಮ್ಮ ಅಜ್ಜರ ಹಂಗದಾರ, ನಮ್ಮ ಅಜ್ಜರ ಹಿಂಗದಾರ ಅಂತ. ಆದ್ರ ಅಜ್ಜರ ಶಕ್ತಿ ಯಾರಿಗೂ ಗೊತ್ತಿಲ್ಲ. ಅವರ ಶಕ್ತಿ ಬಹಳ ದೊಡ್ಡದು. ನಿಮಗೆ ಸುಳ್ಳು ಹೇಳಿದ್ರು ಕರೆ ಹೇಳಿದ್ರು ತಿಳ್ಕೊತಿರೋ ಬಿಡ್ತಿರೋ ಗೊತ್ತಿಲ್ಲ. ಹಿರೇಮ್ಯಾಗೇರಿ ಒಳಗ ಹಿರೇಮ್ಯಾಗೇರಿ ಒಳಗ ಒಬ್ಬ ಹೆಣ್ಮಗಳು ಸಾವು ಬದುಕಿನ ಮಧ್ಯದಲ್ಲಿ ಬಳಲುವಂತ ಸಂದರ್ಭದೊಳಗ ಇನ್ನೇನು ಸಾಯಂಕಾಲ ಕರ್ಕೊಂಡು ಹೋಗುವಂತ ಡಾಕ್ಟರ್ ಹೇಳಿ ಕಳಿಸ್ಯಾರ. ಅದೇ ಸಮಯದೊಳಗ ಪರಮ ಪೂಜ್ಯರು ಕೊಟ್ಟಂತ ಭಸ್ಮದ ಆಶೀರ್ವಾದದಿಂದ ಆ ಹೆಣ್ಮಗಳು ಮತ್ತೆ ಬದುಕಿ ಎರಡು ಮಕ್ಕಳಿಗೆ ಜನ್ಮವನ್ನು ನೀಡಿ ಸಂಸಾರವನ್ನು ಮಾಡಕತ್ತಾಳ ಅನ್ನುವಂತ ಇತಿಹಾಸವನ್ನು ನಾವು ಕೇಳ್ತೇವೆ. ಕಟ್ಟು ಕಥೆಗಳಲ್ಲ, ಕಟ್ಟು ಕಥೆಗಳಲ್ಲ. ಹಿಂದೆ ಯಾವುದೋ ಪುರಾಣದಲ್ಲಿ ಆಗಿ ಹೋಗಿರುವಂತ ಚರಿತ್ರೆಗಳನ್ನ ನಾ ಹೇಳಾಕತ್ತಿಲ್ಲ, ನಿಜದ ಸಂಗತಿಯನ್ನು ಹೇಳಾಕತ್ತೀನಿ. ಅಂತ ಪರಮ ಪೂಜ್ಯರ ಪಾವನ ಸನ್ನಿಧಾನದೊಳಗೆ ನಾವು ಬದುಕಾಕತ್ತೀವಿ ಅಂದ್ರೆ, ಜಗದ್ಗುರು ಮಹಾಸನ್ನಿಧಿಯವರನ್ನ ಮರ್ತೀವಿ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಏಳಿಗೆಯನ್ನು ಬಯಸಕ್ ಸಾಧ್ಯ ಇಲ್ಲ. ಅದಕ್ಕೆ ಪರಮ ಪೂಜ್ಯರ ಮಾರ್ಗದರ್ಶನದೊಳಗೆ ನೀವು ನಡೀರಿ, ನಾವು ನಡೀತೇವೆ ಅನ್ನುವಂತ ಮಾತುಗಳನ್ನು ಹೇಳ್ತಾ ಇನ್ನು ಹೇಳಿಕೊಂತ ಹೋದ್ರೆ ಸಮಯ ಬಹಳ ಆಗ್ತದೆ. ಆದ್ರೂ ಸಹಿತ ಇಲ್ಲಿವರೆಗೆ ನನ್ನನ್ನು ಕರೆಸಿ ಎರಡು ಮಾತುಗಳನ್ನು ಆಡ್ಲಿಕ್ಕೆ ಅನುವು ಮಾಡಿಕೊಟ್ಟಿರುವಂತ ಎಲ್ಲ ಊರಿನ ಸಮಸ್ತ ಸದ್ಭಕ್ತರಿಗೆ ಶರಣುಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಜಗದ್ಗುರು ಮಹಾಸನ್ನಿಧಿಯವರ ಪಾದಕ್ಕೆ ಅರ್ಪಣೆ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ.